ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮೈಸೂರಿನ udayagiri ಪೊಲೀಸ್ ಠಾಣೆಯ ಘಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕಲ್ಲು ತೂರಾಟ, ಪೊಲೀಸ್ ಠಾಣೆಗೆ ನುಗ್ಗೋದಿಕ್ಕೆ ಪ್ರಯತ್ನ, ಒಟ್ಟಿಗೆ ಸಾವಿರಾರು ಮಂದಿ ಸೇರಿ ದಾಂಧಲೆ ಎಬ್ಬಿಸಿದಂತ ಘಟನೆ ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಮಂದಿ ಸಮರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ. ನಿಜವಾಗ್ಲೂ ಅಲ್ಲಿ ಸಾವಿರಾರು ಮಂದಿ ಸೇರಿದ್ರ? ನಿಜವಾಗ್ಲೂ ಪೊಲೀಸ್ ಠಾಣೆಗೆ ನುಗ್ಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರ? ಕಲ್ಲು ತೂರಾಟ ನಡೆದಿದ್ದು ಹೌದಾ? ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಸಮರ್ಥಿಸಿಕೊಳ್ತಾ ಇದ್ದಾರೆ. ಅಂಥವರೆಲ್ಲರೂ ಕೂಡ ಈಗ ವೈರಲ್ ಆಗ್ತಿರುವಂತ ಒಂದಷ್ಟು ದೃಶ್ಯವನ್ನ ಗಮನಿಸಲೇಬೇಕು. ಒಂದು ವೇಳೆ ಈ ದೃಶ್ಯವನ್ನ ನೋಡ್ತಾ ಇದ್ದಾಗ ಅನ್ಸೋದೇನಪ್ಪಾ ಅಂದ್ರೆ, ಇವ್ರೆಲ್ರಿಗೂ ಈ ಪರಿಯಾದಂಥ ಧೈರ್ಯ ಹೇಗೆ ಬರುತ್ತೆ? ಯಾವ ಕಾರಣಕ್ಕಾಗಿ ಕಾನೂನನ್ನೇ ಕೈಗೆತ್ತಿಕೊಳ್ಳೋದಕ್ಕೆ ಹೋಗ್ತಾರೆ? ಅಥವಾ ನಾವು ಎಲ್ಲಿ ವಾಸ ಮಾಡ್ತಾ ಇದ್ದೇವೆ? ಇಂತಹ ಮನಸ್ಥಿತಿಯವರ ನಡುವೆ ನಾವೆಲ್ಲರೂ ಕೂಡ ಇದ್ದೇವಾ? ಇಂತಹ ಪ್ರಶ್ನೆ ಸಹಜವಾಗಿ ಉದ್ಭವ ಆಗತ್ತೆ. ಯಾಕಂದ್ರೆ ಒಂದೊಂದು ದೃಶ್ಯವೂ ಕೂಡ ಆ ಪರಿಯಾಗಿ ಭೀಕರವಾಗಿದೆ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ, ಪೊಲೀಸರು ಮೈ ಮರೆತಿದ್ರು ಕೂಡ ಅವತ್ತು ಪೊಲೀಸ್ ಠಾಣೆ ಜಖಂ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಪೊಲೀಸರ ಹೆಣ ಬೀಳುವಂತ ಸಾಧ್ಯತೆಗಳು ಕೂಡ ಇತ್ತು. ಸದ್ಯ ನಮ್ಮ ರಾಜ್ಯದಲ್ಲಿ ಸುದ್ದಿ ಆಗ್ತಿದೆಯಲ್ಲ, ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಮೈಸೂರಿನ udayagiri ಘಟನೆ ಚರ್ಚೆಯಾಗುವಂತ ಅಥವಾ ಸುದ್ದಿಯಾಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಆದರೂ ಕೂಡ ಬಹಳ ದುರಂತ ಅಂದ್ರೆ ಅಥವಾ ಬೇಸರದ ಸಂಗತಿ ಅಂದ್ರೆ, ನಮ್ಮಲ್ಲಿ ಒಂದಷ್ಟು ಮಂದಿ ಹಿರಿಯ ಸಚಿವರು ಪೊಲೀಸರನ್ನೇ ದೂಷಿಸ್ತಾ ಇದ್ರು ಅಥವಾ ಪೊಲೀಸರನ್ನೇ ಬೇರೆ ಬೇರೆ ರೀತಿಯಲ್ಲಿ ಅನುಮಾನಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಅವ್ರು ಯಾರಿಗೂ ಕೂಡ ವಾಸ್ತವ ವಿಚಾರ ಏನು ಅನ್ನೋದು ಗೊತ್ತೇ ಇಲ್ಲ. ಈಗ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನ ಕೊಡ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಯಾಕಂದ್ರೆ ನಮ್ಮ ನಿಮ್ಮ ಸುತ್ತ ಇಂತಹ ಮನಸ್ಥಿತಿಯವರಿದ್ದಾರೆ ಅಥವಾ ಇಂತಹ ಇನ್ಸಿಡೆಂಟ್ಗಳು ಕೂಡ ಸಾಲು ಸಾಲಾಗಿ ನಡೀತಾ ಇದೆ. ಘಟನೆ ಏನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೀಗಾಗಿ ಜಾಸ್ತಿ ಅದನ್ನ ಡ್ರ್ಯಾಗ್ ಮಾಡೋದಿಲ್ಲ. ಚುಟುಕಾಗಿ ಹೇಳ್ತೀನಿ, ಹೊಸದಾಗಿ ನೋಡ್ತಾ ಇರುವಂತವರಿಗೆ ಅಥವಾ ಹೊಸದಾಗಿ ಈ ವಿಚಾರವನ್ನ ಕೇಳುವಂಥವರಿಗೆ. ಇನ್ಸಿಡೆಂಟ್ ಏನಪ್ಪಾ ಅಂದ್ರೆ, ಅದೇ ಮೈಸೂರಿನ ಭಾಗದ ಸತೀಶ್ ಎನ್ನುವಂತ ಓರ್ವ ಕಿಡಿಗೇಡಿ ಈ ದೆಹಲಿ ಚುನಾವಣೆ ಫಲಿತಾಂಶ ಬರ್ತಾ ಇದ್ದ ಹಾಗೆ ಬಿಜೆಪಿ ಗೆಲ್ತು ಎನ್ನುವಂತ ಖುಷಿಗೆ ರಾಹುಲ್ ಗಾಂಧಿ, ಅರವಿಂದ್ ಕೇಜ್ರಿವಾಲ್ ಹಾಗೆ ಅಖಿಲೇಶ್ ಯಾದವ್ ಇರುವಂತ ಒಂದು ಫೋಟೋವನ್ನ ಅಶ್ಲೀಲವಾಗಿ ಚಿತ್ರಿಸಿ, ಅಂದ್ರೆ ತೀರಾ ಕೆಟ್ಟದಾಗಿ ಚಿತ್ರಿಸಿ, ಅದರ ಮೇಲೆ ಮುಸ್ಲಿಂ ಸಮುದಾಯವನ್ನ ನಿಂದಿಸುವ ರೀತಿಯಲ್ಲಿ ಅಥವಾ ಅವಹೇಳನ ಮಾಡುವ ರೀತಿಯಲ್ಲಿ ಒಂದಷ್ಟು ಅರೇಬಿಕ್ ಪದಗಳನ್ನ ಅದರಲ್ಲಿ ಬರೆದು ಆ ಫೋಟೋವನ್ನ ಆತ ವೈರಲ್ ಮಾಡಿದ್ದ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅಪ್ಲೋಡ್ ಮಾಡ್ಕೊಂಡಿದ್ದ. ಆತನೇ ಮಾಡಿದ್ನೋ ಅಥವಾ ಇನ್ಯಾರಾದ್ರೂ ಆತನಿಗೆ ಫಾರ್ವರ್ಡ್ ಮಾಡಿದ್ರು, ಆತ ಅಪ್ಲೋಡ್ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅಂಥದ್ದೊಂದು ಕೆಲಸ ಆಗಿತ್ತು. ಅದನ್ನು ಯಾವ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಿಡಿಗೇಡಿಯ ವಿರುದ್ಧವೂ ಕೂಡ ಸರಿಯಾದ ರೀತಿಯಲ್ಲಿ ಕ್ರಮ ಆಗಲೇಬೇಕಾಗತ್ತೆ ಕಾನೂನು ರೀತಿಯಲ್ಲಿ. ಇನ್ನೊಂದಷ್ಟು ಮಂದಿ ಈ ರೀತಿಯಾಗಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವ ಸಂದರ್ಭದಲ್ಲಿ ಅಥವಾ ಈ ರೀತಿಯಾಗಿ ಇನ್ನೊಂದು ಧರ್ಮವನ್ನು ಅವಹೇಳನ ಮಾಡುವ ಸಂದರ್ಭದಲ್ಲಿ ನೂರು ಬಾರಿ ಯೋಚನೆ ಮಾಡಬೇಕು. ಆ ರೀತಿಯ ಕಾನೂನು ರೀತಿಯಲ್ಲಿ ಆತನಿಗೆ ಶಿಕ್ಷೆ ಆಗಬೇಕು. ಯಾಕಂದ್ರೆ ಇಂಥವರಿಂದಲೇ ಸಮಾಜದ ಈ ಶಾಂತಿ ನೆಮ್ಮದಿ ಎಲ್ಲವೂ ಕೂಡ ಹಾಳಾಗ್ತಾ ಇರೋದು ಅಥವಾ ಆ ಸಮಾಜದ ಆ ಶಾಂತಿ ಭಂಗವನ್ನ ಮಾಡ್ತಿರೋದು ಇಂಥವರೇ.
ಇಂಥದ್ದೊಂದು ಪೋಸ್ಟರ್ನ ಹಾಕಿದ್ದ ಆತ. ಹಾಕ್ತಿದ್ದಾಗೆ ಪೊಲೀಸರು ಏನ್ ಮಾಡ್ತಾರೆ, ತಕ್ಷಣವೇ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಂಡು ಆತನನ್ನ ಅರೆಸ್ಟ್ ಕೂಡ ಮಾಡಿಬಿಡ್ತಾರೆ. ಅಲ್ಲಿಗೆ ಪ್ರಕರಣ ಮುಗಿದು ಹೋಯ್ತು. ಅಂದ್ರೆ ಪೊಲೀಸರು ಕಾನೂನು ರೀತಿಯಲ್ಲಿ ಏನು ಕ್ರಮವನ್ನು ತೆಗೆದುಕೊಳ್ಬೇಕೋ ಆ ಕ್ರಮವನ್ನ ಪೊಲೀಸರು ತೆಗೆದುಕೊಳ್ತಾ ಇದ್ದರು. ಆತ ಮಾಡಿದಂಥ ತಪ್ಪಿಗೆ ಏನು ಶಿಕ್ಷೆ ಆಗ್ಬೇಕೋ ಶಿಕ್ಷೆ ಆಗ್ತಾ ಇತ್ತು. ನಾವೆಲ್ಲರೂ ಕೂಡ ಈ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೇವೆ. ಈ ಸಂವಿಧಾನ ನಮಗೇನು ಕಾನೂನು ಅಥವಾ ಪೊಲೀಸು, ಕೋರ್ಟು ಇದೆಲ್ಲವನ್ನು ಕೂಡ ಹೇಳಿದೆ. ಆ ರೀತಿಯಾಗಿ ಆತನಿಗೆ ಶಿಕ್ಷೆ ಆಗ್ತಾ ಇತ್ತು. ಅಲ್ಲಿಗೆ ಅದು ಮುಗಿದು ಹೋದಂತ ಕತೆ. ಆದ್ರೆ ಅದು ಅಲ್ಲಿಗೆ ಮುಗಿಲಿಲ್ಲ. ಏನಾಗುತ್ತೆ, ಮುಸ್ಲಿಂ ಸಮುದಾಯದಲ್ಲಿ ಒಂದಷ್ಟು ಮಂದಿ ಅವ್ರನ್ನ ರೊಚ್ಚಿಗೆಬ್ಬಿಸುವಂತ ಕೆಲಸವನ್ನ ಮಾಡ್ತಾರೆ. ಈ ಮೌಲ್ವಿಗಳು ಅಂತ ಅನಿಸ್ಕೊಂಡಂಥವ್ರು ಅವರು ಬುದ್ಧಿವಾದವನ್ನ ಹೇಳಬೇಕು, ಆದ್ರೆ ಒಂದಷ್ಟು ಮಂದಿ ಈ ಮೌಲ್ವಿಗಳಿದ್ದಾರಲ್ಲ, ಬರೀ ಕಿಡಿ ಹೊತ್ತಿಸುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲೂ ಕೂಡ ಅಂಥದ್ದಾಯ್ತು. ಜೊತೆಗೆ ಅವರಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಯಿತು. ಆತನಿಗೆ ಸ್ಟೇಷನ್ ಬೇಲ್ ಸಿಗುತ್ತಂತೆ, ಅಥವಾ ಆರಾಮಾಗಿ ಆತ ಜಾಮೀನಿನ ಮೇಲೆ ಹೊರಗಡೆ ಬರ್ತಾನಂತೆ, ಹಾಗೆ ಹೀಗೆ ಅಂತ ಹೇಳಿ. ತಕ್ಷಣವೇ ಕೆಲವೇ ಕೆಲವು ಹೊತ್ತಿನಲ್ಲಿ ಮೈಸೂರಿನ udayagiri ಪೊಲೀಸ್ ಠಾಣೆ ಮುಂದೆ ಸಾವಿರಾರು ಜನ ಜಮಾಯಿಸಿ ಬಿಡ್ತಾರೆ. ಎಲ್ಲೆಲ್ಲಿದ್ರೋ ಗೊತ್ತಿಲ್ಲ, ಸಾವಿರಾರು ಮಂದಿ ಇದ್ದಕ್ಕಿದ್ದ ಹಾಗೆ ಜಮಾಯಿಸಿ ಬಿಡ್ತಾರೆ. ಪೊಲೀಸ್ ಠಾಣೆಗೆ ನುಗ್ಗುವಂತ ಪ್ರಯತ್ನವನ್ನ ಪಡ್ತಾರೆ. ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಕಲ್ಲಿರುತ್ತೆ. ಜೋರಾಗಿ ಕಿರ್ಚಾಡೋದಕ್ಕೆ, ಘೋಷಣೆಯನ್ನ ಕೂಗೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನಾವು ಯಾವ ಇದ್ರಲ್ಲಿ ನಾಡಲ್ಲಿ ಬದುಕ್ತಾ ಇದೀವಿ? ಪ್ರತಿ ವಿಚಾರಕ್ಕೂ ಕಲ್ಲು ಎತ್ಕೊಂಡು ಹೊಡಿತೀವಿ, ಪ್ರತಿ ವಿಚಾರಕ್ಕೂ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡ್ಬಿಡ್ತೀವಿ, ಪ್ರತಿ ವಿಚಾರಕ್ಕೂ ಪೊಲೀಸ್ ಠಾಣೆ ಮುಂದೆ ಸೇರ್ಕೊಂಡು ನಾವು ದೊಡ್ಡ ದಾಂಧಲೆಯನ್ನ ಎಬ್ಬಿಸ್ತೀವಿ ಅಂದ್ರೆ ಏನು ಕತೆ? ಯಾವ್ದಾದ್ರು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆಯಾ, ಅಥವಾ ಹೆಣ್ಣು ಮಗಳ ಮೇಲೆ ಏನಾದರೂ ವಿಕೃತವಾದಂಥ ಕೃತ್ಯ ನಡೆದಿದೆಯಾ? ಆಗ ಖಂಡಿಸೋಣ, ಆಗ ದೊಡ್ಡ ಮಟ್ಟಿಗಿನ ಪ್ರತಿಭಟನೆಯನ್ನ ಮಾಡೋಣ. ಅಥವಾ ಇನ್ನು ಬೇರೆ ಯಾವುದಾದ್ರೂ ಇನ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗಿನ ಆಕ್ರೋಶ ವ್ಯಕ್ತವಾಗಲೇಬೇಕು, ಪ್ರತಿಯೊಬ್ಬರು ಈ ರೀತಿಯ ಪ್ರತಿಭಟನೆ ಮಾಡಲೇಬೇಕು. ಇಲ್ಲೊಂದು ಪೋಸ್ಟರ್ ವಿಚಾರಕ್ಕೆ, ಹೌದು ಪೋಸ್ಟರ್ ಹಾಕಿದ್ದು ತಪ್ಪೆ, ತಕ್ಷಣಕ್ಕೆ ಪೊಲೀಸರು ಏನ್ ಕ್ರಮ ತಗೊಳ್ಬೇಕು ತಗೊಂಡು ಆಗ ಹೋಗಿದೆ. ಅಷ್ಟಾದ ಮೇಲೂ ಇನ್ನು ಏನು ಮಾಡಬೇಕು? ಇವರೆಲ್ಲರೂ ಕೂಡ ಬಂದು ಪೊಲೀಸ್ ಠಾಣೆ ಮುಂದೆ ನುಗ್ಗಿ ಪೊಲೀಸ್ ಠಾಣೆಗೆ ನುಗ್ಗೋದಕ್ಕೆ ಪ್ರಯತ್ನವನ್ನ ಪಟ್ಟು, ಇಲ್ಲ ನಮಗೆ ಆರೋಪಿಯನ್ನ ಕೈಗೆ ಕೊಟ್ಟು ಬಿಡಿ, ನಾವು ಹಾಗೆ ಮಾಡ್ಬಿಡ್ತೀವಿ ಹೀಗೆ ಮಾಡ್ಬಿಡ್ತೀವಿ ಅಂತ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇನ್ನೊಂದಷ್ಟು ಜನ ಅವರಿಗೆ ಪ್ರಚೋದನೆಯನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪಾಪ ಪೊಲೀಸರು ಆ ಕ್ಷಣಕ್ಕೆ ಏನು ಮಾಡದಂತ ಪರಿಸ್ಥಿತಿ. ಯಾಕಂದ್ರೆ ಲಾಠಿ ಚಾರ್ಜ್ ಮಾಡಿಬಿಟ್ರೆ, ತಕ್ಷಣಕ್ಕೆ ಏನಾದ್ರೂ ಮಾಡಿಬಿಟ್ರೆ ಅದು ನಮ್ಮ ರಾಜ್ಯದಲ್ಲಿ ಬೇರೆ ಕಾಂಟ್ರವರ್ಸಿ ರೂಪವನ್ನು ಪಡ್ಕೊಂಡು ಬಿಡುತ್ತೆ. ಹೀಗಾಗಿ ಪೊಲೀಸರು ಪಾಪ ಅಸಹಾಯಕರಾಗಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ. ಅಲ್ಲಿ ಇದ್ದಿದ್ದೆ ಇಪ್ಪತ್ತರಿಂದ ಇಪ್ಪತ್ತೈದು ಪೊಲೀಸರು, ಇವರು ಸಾವಿರಾರು ಮಂದಿ ಬಂದು ಜಮಾಯಿಸಿಬಿಟ್ಟಿದ್ದಾರೆ. ಸದ್ಯ ಆ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಹಾಗೆ ಡಿ ಸಿ ಪಿ ಮುತ್ತುರಾಜ್ ಏನ್ ಮಾಡ್ತಾರೆ, ಪೊಲೀಸ್ ಜೀಪ್ನ ಮೇಲೆ ಹತ್ತಿ ಅವರೆಲ್ಲರನ್ನು ಕೂಡ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ನೋಡ್ರಪ್ಪ, ಆರೋಪಿಯನ್ನು ಬಂಧಿಸಿದ್ದೇವೆ, ಆತನಿಗೆ ಶಿಕ್ಷೆ ಆಗತ್ತೆ, ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತೀವಿ ಅಂತ. ಆದ್ರೆ ಅಲ್ಲಿ ಇದ್ದಂಥವ್ರು ಕೇಳೋದಕ್ಕೆ ರೆಡಿ ಇಲ್ಲವೇ ಇಲ್ಲ. ಪೊಲೀಸ್ ಠಾಣೆಗೆ ನುಗ್ಗೋದಕ್ಕೆ ಫೋರ್ಸ್ಫುಲಿ ಪ್ರಯತ್ನವನ್ನು ಪಡ್ತಾರೆ. ಆಗ ಪೊಲೀಸರು ಅನಿವಾರ್ಯವಾಗಿ ಲಾಠಿ ಚಾರ್ಜ್ ಅನ್ನ ಮಾಡ್ತಾರೆ, ಅಶ್ರುವಾಯುವನ್ನ ಪ್ರಯೋಗ ಮಾಡ್ತಾರೆ. ಆಗ ಶುರು ಮಾಡ್ಕೊಳ್ತಾರೆ ನೋಡಿ, ಕಂಡ್ ಕಂಡಲ್ಲಿ ಕಲ್ಲು ತೂರೋದಕ್ಕೆ ಡಿ ಸಿ ಪಿ ಕಾರ್ ಹೋಗ್ತಾ ಇದೆ. ಆ ಡಿ ಸಿ ಪಿ ಕಾರ್ ಮೇಲೂ ಕೂಡ ಕಲ್ಲು ಹೊಡೆದು ಬಿಟ್ಟಿದ್ದಾರೆ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ಡಿ ಸಿ ಪಿ ತಲೆಗೆ ಹೋಗಿ ಕಲ್ಲು ಬಿದ್ದಿರೋದು. ಎಂತಹ ಕಿಡಿಗೇಡಿಗಳು ಅಂತ ಇವರು. ಎಲ್ಲ ಕಡೆಗಳಲ್ಲೂ ಕೂಡ ಕಂಡು ಕಂಡಲ್ಲಿ ಕಲ್ಲು ತೂರಾಟವನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ಪೊಲೀಸರು ಏನ್ ಮಾಡ್ತಾರೆ, ಬೇರೆ ಬೇರೆ ಸ್ಟೇಷನ್ ಇಂದಲೂ ಕೂಡ ಪೊಲೀಸರನ್ನು ಕರ್ಸ್ಕೊಳ್ಳೋ ಪ್ರಯತ್ನವನ್ನು ಪಡ್ತಾರಲ್ಲ, ಬೇರೆ ಕಡೆಗಳಿಂದ ಪೊಲೀಸರು ಬರುವ ಸಂದರ್ಭದಲ್ಲಿ ಅಲ್ಲೂ ಕೂಡ ಕಲ್ಲು ತೂರ್ತಾ ಇದ್ದಾರೆ. ಕೊನೆಯದಾಗಿ ಪೊಲೀಸರು ಆ ಕಲ್ಲೆಲ್ಲವನ್ನು ಕೂಡ ರಾಶಿ ಹಾಕಿ ಚೀಲದೊಳಗೆ ತುಂಬಿದಾಗ ಹೆಚ್ಚು ಕಡಿಮೆ ಆರರಿಂದ ಏಳು ಚೀಲ ಕಲ್ಲು.
ಎಲ್ಲಿರುತ್ತೆ ಈ ಕಲ್ಲುಗಳು ಗೊತ್ತಿಲ್ಲ. ಅಂದ್ರೆ ಇದು ಯಾವುದು ಕೂಡ ತಕ್ಷಣಕ್ಕೆ ಬಂದಂತ ಆಕ್ರೋಶ ಅಥವಾ ತಕ್ಷಣದ ಪ್ರತಿರೋಧ ಅಲ್ಲ, ಒಂದು ರೀತಿ ಪೂರ್ವ ನಿಯೋಜಿತ ಕೃತ್ಯ ಅನ್ಸತ್ತೆ ಇದೆಲ್ಲವನ್ನು ಕೂಡ ನೋಡಿದಾಗ. ಯಾಕಂದ್ರೆ ಆ ರಾಶಿ ರಾಶಿ ಕಲ್ಲು ಹೇಗೆ ಸಿಗುತ್ತೆ ಇವರೆಲ್ಲರಿಗೂ ಕೂಡ? ಪ್ರತಿ ಘಟನೆಗೂ ಕಲ್ಲು ತೂರಾಟವನ್ನ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಹೇಗೆ ಬರುತ್ತೆ? ಪ್ರತಿ ಇನ್ಸಿಡೆಂಟ್ಗೂ ಪೊಲೀಸ್ ಠಾಣೆ ಮುಂದೆ ಬಂದು ಗಲಾಟೆ ಮಾಡಬೇಕೆನ್ನುವಂಥ ಮನಸ್ಥಿತಿ ಹೇಗೆ ಬರುತ್ತೆ? ಪ್ರತಿ ಘಟನೆಗೂ ಕೂಡ ನಾವು ಕಾನೂನು ಸುವ್ಯವಸ್ಥೆಯನ್ನೇ ಅಲುಗಾಡಿಸಿ ಬಿಡ್ತೀವಿ ಅಥವಾ ಕಾನೂನನ್ನೇ ಕೈಗೆತ್ತಿಕೊಳ್ತೀವಿ ಎನ್ನುವಂಥ ಆ ಯೋಚನೆ ಆದ್ರೂ ಇವರೆಲ್ಲರಿಗೂ ಹೇಗೆ ಬರುತ್ತೆ? ಅದು ಯಾವುದನ್ನು ತಲೆಯಲ್ಲಿ ಇವರೆಲ್ಲರೂ ಕೂಡ ತುಂಬಿಕೊಂಡಿದ್ದಾರೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಹೋಗೋದು ಪೊಲೀಸ್ ಠಾಣೆಗೆ ನುಗ್ಗೋದು, ಹೋಗೋದು ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡೋದು, ಹೋಗೋದು ಪೊಲೀಸರಿಗೆ ಹೊಡೆಯೋದಕ್ಕೆ ಹೋಗೋದು. ಸದ್ಯ ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗಿದೆ. ಒಂದಷ್ಟು ಜನ ಕೇಳ್ತಾ ಇದ್ರು, ಸಾವಿರಾರು ಮಂದಿ ಎಲ್ಲಿದ್ದಾರೆ, ಕಲ್ತೂರಾಟವನ್ನು ಮಾಡಿದ್ ನಿಜವಾ, ಪೊಲೀಸ್ ಠಾಣೆಗೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟಿದ್ ನಿಜವಾ ಅಂತೇಳಿ. ಎಲ್ಲ ಕೂಡ ವಿಡಿಯೋದಲ್ಲಿ ಸಾಕ್ಷಿ ಇದೆ. ಬಂದು ಸೇರ್ಕೊಂಡು ಬಿಟ್ಟಿದ್ದಾರೆ ಜನ. ಕ್ಷಣಾರ್ಧದಲ್ಲಿ ಕೆಲವೇ ಕೆಲವು ಹೊತ್ತಿನಲ್ಲಷ್ಟು ಜನ ಬಂದಲ್ಲಿ ಜಮಾಯಿಸ್ಬಿಟ್ಟಿದ್ದಾರೆ. ಏನ್ ಸಾರೋದಕ್ಕೆ ಹೋಗ್ತಿದ್ದಾರೆ ಅಥವಾ ಏನ್ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಒಂದು ಅರ್ಥ ಆಗ್ತಿಲ್ಲ. ಜೊತೆಗೆ ಇವರೆಲ್ರಿಗೂ ಈ ಧೈರ್ಯ ಹೇಗೆ ಬರ್ತಾ ಇದೆ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಈ ಹಿಂದೆ D J Halli, K G Halli ಘಟನೆ ಆದಾಗ, ಹುಬ್ಬಳ್ಳಿ ಘಟನೆ ಆದಾಗ, ಇಂಥ ಇನ್ಸಿಡೆಂಟ್ಗಳಾದ ಸಂದರ್ಭದಲ್ಲಿ ಸರಿಯಾಗಿ ಅವರಿಗೆ ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಂಡಿದ್ರೆ ಅಥವಾ ಕಾನೂನು ರೀತಿಯಲ್ಲಿ ಪಾಠವನ್ನು ಕಲಿಸಿದ್ರೆ ಇವತ್ತು ಈ ರೀತಿಯಾಗಿ ಬಾಲ ಬಿಚ್ಚುತ್ತಾ ಇರಲಿಲ್ಲ. ಈ ಹಿಂದಿನ ಘಟನೆಗಳಲ್ಲಿ ಅವರು ಸ್ವಲ್ಪ ದಿನ ಜೈಲಿದ್ದು ಎಲ್ಲರೂ ಕೂಡ ಆರಾಮಾಗಿ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಹೀಗಾಗಿ ನಮ್ಮನ್ನು ಏನು ಮಾಡ್ಕೊಳ್ಳೋಕ್ಕಾಗತ್ತೆ ಎನ್ನುವಂಥ ಮನಸ್ಥಿತಿ ಇವರೆಲ್ಲರಿಗೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ನಾವು ಆಡಿದ್ದೇ ಆಟ ಎನ್ನುವಂಥ ವಿಕೃತ ಮನಸ್ಥಿತಿ ಇವರೆಲ್ಲರದ್ದು ಕೂಡ. ದಯವಿಟ್ಟು ಈ ಘಟನೆಗೆ ಸಂಬಂಧಪಟ್ಟಾಗ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. ಅಂತಹ ವಿಕೃತ ಮನಸ್ಥಿತಿ ಇವರೆಲ್ಲರದ್ದು ಕೂಡ. ಸಮಾಜದಲ್ಲಿ ಪದೇ ಪದೇ ಶಾಂತಿಯನ್ನು ಭಂಗ ಮಾಡೋದು, ಯಾವತ್ತೂ ಯಾರು ನೆಮ್ಮದಿಯಾಗಿ ಇರಲೇಬಾರ್ದು, ಆ ರೀತಿಯಾಗಿ ಒಂದಷ್ಟು ದಾಂಧಲೆಯನ್ನು ಎಬ್ಬಿಸುವಂಥ ಕೃತ್ಯವನ್ನು ಇವರು ಮತ್ತೆ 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 ಇವರೆಲ್ಲರೂ ಕೂಡ ಮಾಡ್ತಿದ್ದಾರೆ. ಅದಾದ್ಮೇಲೆ ಸಹಕಾರ ಸಚಿವರಾಗಿರುವಂಥ ರಾಜಣ್ಣ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರನ್ನ ದೂಷಿಸ್ತಿದ್ದಾರೆ. ಆ udayagiri police ಠಾಣೆ ಸುತ್ತಮುತ್ತ ಮುಸ್ಲಿಂ ಬಾಹುಳ್ಯ ಇರುವಂಥ ಪ್ರದೇಶ, ಓರ್ವ ಆರ್ ಎಸ್ ಎಸ್ಗೆ ಸೇರಿದಂಥ ವ್ಯಕ್ತಿಯನ್ನಲ್ಲಿ ಹೇಗಿಡ್ತೀರಿ ಅಂತ ಏನ್ರಿ ಮಾತಿದು? ಓರ್ವ ಹಿರಿಯ ಸಚಿವರ ಕೇಳುವಂಥ ಮಾತ ಇದು ಅಥವಾ ಆಡುವಂಥ ಮಾತ ಇದು? ಇನ್ನು ಎಲ್ಲಿಡಬೇಕು ಆರೋಪಿಯನ್ನ? ಅಥವಾ udayagiri police ಠಾಣೆ ವ್ಯಾಪ್ತಿಯ ಆರೋಪಿ ಅಲ್ಲೇ ಇಡಬೇಕು. ಮುಸ್ಲಿಮರು ಸುತ್ತಮುತ್ತ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ನಾವು ಪೊಲೀಸ್ ಠಾಣೆ ಒಳಗಡೆ ಇಟ್ಕೊಳ್ಳೋದಿಲ್ಲ ಅಂದ್ರೆ ಏನರ್ಥ? ಅಂದ್ರೆ ಅವ್ರು ದಾಳಿ ಮಾಡ್ತಾರೆ ಅಂತ ಇವರು ಮೊದಲೇ ಗೊತ್ತಿತ್ತು, ಅಥವಾ ಅವರು ಪೊಲೀಸ್ ಠಾಣೆಗೆ ನುಗ್ತಾರೆ ಅನ್ನೋದು ಇವರು ರಾಜಣ್ಣದವ್ರಿಗೆ ಮುಂಚೆನೆ ಗೊತ್ತಿತ್ತು, ಏನು ಗೊತ್ತಾಗ್ತಾ ಇಲ್ಲ ಇದು. ಅಥವಾ ತಗೊಂಡೋಗಿ ಸಚಿವರ ಮನೆಯಲ್ಲೇ ಆರೋಪಿಯನ್ನು ಇಡಬೇಕಿತ್ತೇನೋ ಅವ್ರ ಮಾತಿನ ಅರ್ಥ. ಜೊತೆ ಬೇರೆ ಬೇರೆ ಒಂದಷ್ಟು ನಾಯಕರು ಕೂಡ ಅದೇ ದಾಟಿಯಲ್ಲಿ ಮಾತಾಡಿದ್ದಾರೆ. ಇಂಥವರ ಮಾತಿನಿಂದಲೇ ಅಥವಾ ಇಂಥವರ ಇಂಥ ಮನಸ್ಥಿತಿಯಿಂದಲೇ ಇವರೆಲ್ಲರೂ ಕೂಡ ಈ ರೀತಿಯಾಗಿ ಬೇಕಾಬಿಟ್ಟಿ ಅಂತ ವರ್ತನೆ ತೋರೋದು, ಅಥವಾ ಸ್ಟೇಷನ್ ನುಗ್ಗೋದಕ್ಕೆ ಪ್ರಯತ್ನ ಪಡೋದು, ಅಥವಾ ಕಲ್ ತೂರಾಟಕ್ಕೆ ಪ್ರಯತ್ನವನ್ನು ಪಡೋದು. ಈಗಲಾದರೂ ಕೂಡ ಪೊಲೀಸರು ಈ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು. ಹೆಚ್ಚು ಕಡಿಮೆ ಒಂದು ಸಾವಿರ ಮಂದಿ ಮೇಲೆ ಎಫ್ I R ಆಗಿದೆ, ಒಂದು ಹದಿನಾರರಿಂದ ಹದಿನೆಂಟು ಆರೋಪಿಗಳನ್ನು ಬಂಧಿಸಿದ್ದಾರೆ. ಈಗಲಾದರೂ ಸರಿಯಾದ ಕಾನೂನು ರೀತಿಯಲ್ಲಿ ಪಾಠವನ್ನು ಕಲಿಸಿಲ್ಲ ಅಂತಾದ್ರೆ ಇಂಥವ್ರು ಯಾವತ್ತಿಗೂ ಕೂಡ ಪಾಠ ಕಲಿಯೋದಿಲ್ಲ, ಮತ್ತೆ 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 ಇಂಥದ್ದೇ ಕೃತ್ಯದಲ್ಲಿ ಭಾಗಿಯಾಗ್ತಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.